ತ್ರಿಶಂಕು ಸ್ವರ್ಗ ಅಂತ. ಇದ್ರ ಬಗ್ಗೆ ನೀವು ಕೇಳಿರ್ತೀರ ಅಂದ್ಕೊಳ್ತೀನಿ. ಈ ತ್ರಿಶಂಕು ಅಂದ್ರೇನು, ತ್ರಿಶಂಕು ಸ್ವರ್ಗ ಅಂದ್ರೇನು, ಆ ತ್ರಿಶಂಕು ಸ್ವರ್ಗ ಅನ್ನೋದು ಯಾಕೆ ವಿಶ್ವಾಮಿತ್ರರಿಂದ ನಿರ್ಮಾಣವಾಯಿತು? ಇದು ಒಂದು ಅದ್ಭುತವಾದಂತಹ ಕತೆ. ಇಲ್ಲೊಂಚೂರು ಹಾಸ್ಯ ಅನ್ಸಿದ್ರು ಕೂಡ, ವಿಚಿತ್ರ ಅನ್ಸಿದ್ರು ಕೂಡ, ಇಲ್ಲಿ ನಮ್ಮ ಸುತ್ತಮುತ್ತ ನಡೆಯುವ ಬದುಕಿನ ಕ್ಯಾರೆಕ್ಟರ್ಗಳೇ ಇಲ್ಲೂ ಕೂಡ ಇದ್ದಾವೆ. ನೋಡಿ, ಒಬ್ಬ ಇಕ್ಷ್ವಾಕು ವಂಶದಲ್ಲಿ ಸತ್ಯವ್ರತ ಅಂತ ಒಬ್ಬ ವ್ಯಕ್ತಿ ಇದ್ದ, ಅಥವಾ ಒಬ್ಬ ರಾಜ. ಅಂದ್ರೆ ಈ ಸತ್ಯವ್ರತನ ಹೆಂಡತಿ ಸತ್ಯವ್ರತೆ, ಸತ್ಯವ್ರತನ ಹೆಂಡತಿ ಸತ್ಯವ್ರತೆ, ಅವರ ಮಗ ಹರಿಶ್ಚಂದ್ರ. ಈ ಸತ್ಯವ್ರತನ ತಂದೆ ಅನುಬಂಧ ಅಥವಾ ನಿಬಂಧನ ಅಂತ. ಸತ್ಯವ್ರತನ ತಂದೆ ನಿಬಂಧನ, ತಾತ ತ್ರಿಧನ ಅಂತ. ನೋಡಿ, ಇದೊಂದು ವಂಶವೃಕ್ಷ. ಸೊ ನಾವು ಇಲ್ಲಿ ಬಹಳ ಮುಖ್ಯವಾಗಿ ಮಾತಾಡ್ಲಿಕ್ಕೆ ಹೋಗ್ತಿರೋದು ಈ ಸತ್ಯವ್ರತ ಅನ್ನೋ ಮನುಷ್ಯನ ಬಗ್ಗೆ. ಈತ ಇಕ್ಷ್ವಾಕು ವಂಶದವನು, ಅಂದ್ರೆ ರಾಮನ ವಂಶ ಇದೆಯಲ್ಲ ಅದೇ ವಂಶ. ಈ ಸತ್ಯವ್ರತ ಅಂತಕ್ಕಂಥವನೊಬ್ಬ ವಿಚಿತ್ರ ಮನುಷ್ಯ. ಅಂದ್ರೆ ಅವನು ಯಾವ ಮಟ್ಟಿನ ವಿಚಿತ್ರ ಮನುಷ್ಯ ಅಂದ್ರೆ, ಅವ್ರ ತಂದೆ ತಾಯಿಗಳಿಗೆ ಆತನ ಬಗ್ಗೆ ತುಂಬಾ ಬೇಜಾರಿತ್ತು. ಯಾಕಂದ್ರೆ ಅವನು ಕಂಡು ಕಂಡು ಹೆಣ್ಮಕ್ಳ ಮೇಲೆಲ್ಲ ಕಣ್ಣಾಕ್ತಾ ಇದ್ದ, ಕಂಡು ಕಂಡು ಹೆಣ್ಣು ಮಕ್ಕಳ ಮೇಲೆಲ್ಲ ಆಸೆ ಪಡ್ತಾ ಇದ್ದ. ತಂದೆ ತಾಯಿಗಳು ಕೂಡ ಹೇಳ್ತಾ ಇದ್ರು, ನೋಡಪ್ಪ ಇದು ಒಳ್ಳೇದಲ್ಲ ಕಣಯ್ಯ, ಬೇರೆ ಹೆಣ್ಣು ಮಕ್ಕಳ ಮೇಲೆ ಕಣ್ಣಾಕಿ ಅವ್ರ ಮೇಲೆ ಆಸೆ ಪಡೋದ್ರಿಂದ ಜೀವನ ನೆಮ್ಮದಿ ಕಳ್ಕೊಂಡ್ಬಿಡುತ್ತೆ. ಸುಖದ ಆಸೆಗೋಸ್ಕರ ಮನುಷ್ಯ ಧರ್ಮವನ್ನು ಮರಿಬಾರ್ದು, ತಪ್ಪು ದಾರಿ ತುಳಿಬೇಡಪ್ಪ ಅಂತ ತಂದೆ ತಾಯಿಗಳು ಎಷ್ಟು ಹೇಳಿದ್ರು ಆ ಮಗ ಅದನ್ನೇ ಮಾಡ್ತಾ ಇದ್ದ. ಆದ್ರೆ ಒಂದು ಸಮಾಧಾನದ ವಿಚಾರ ಅಂದ್ರೆ, ಯಾವ ಹೆಣ್ಣು ಮಕ್ಕಳನ್ನು ಇವನು ಸದ್ಯ ಅಲ್ಲಿಯವರೆಗೂ ಹಾಳು ಮಾಡಿರ್ಲಿಲ್ಲ. ಆಸೆ ಪಡ್ತಾ ಇದ್ದ, ಏನೇನೋ ಕೆಟ್ಟದಾಗ ಆಸೆಗಳು ಉಟ್ಕೊಳ್ತಾ ಇದ್ದು, ಹಂಗೆ ವರ್ತಿಸ್ತಾ ಇದ್ದ. ಬಟ್ ಯಾವ ಹೆಣ್ಣು ಮಕ್ಕಳನ್ನೂ ಹಾಳು ಮಾಡಿರ್ಲಿಲ್ಲ. ತಂದೆ ತಾಯಿಗಳು ಅಂದ್ಕೊಂಡ್ರು ಬಿಡು, ಯಾವ ಹೆಣ್ಣು ಮಕ್ಕಳಿಗೂ ಏನು ತೊಂದರೆ ಕೊಟ್ಟಿಲ್ಲ, ಹೋಗ್ತಾ ಹೋಗ್ತಾ ಸರಿ ಹೋಗ್ಬೋದು ಮಗ ಅಂತ ಸುಮ್ಮನಿದ್ರು. ಆದರೆ ಹೀಗೆ ಇರಬೇಕಾದ್ರೆ ಒಂದು ದಿನ ಆ ಸತ್ಯವ್ರತ ಎಲ್ಲ ಹೊರಗಡೆ ಓಡಾಡ್ಲಿಕ್ಕೆ ಹೋದಾಗ ಅಲ್ಲಿ ಒಬ್ಳು ಸುಂದರವಾದ ಹೆಂಗಸನ್ನ ನೋಡ್ಬಿಡ್ತಾನೆ. ಆ ಹೆಂಗಸಿನ ಮೇಲೆ ಆಸೆ ಆಗ್ಬಿಡುತ್ತೆ. ಅಲ್ಲಿವರೆಗೂ ಹೆಣ್ಣು ಮಕ್ಕಳನ್ನ ಆಸೆ ಪಡ್ತಿದ್ದ, ನೋಡ್ತಿದ್ದ, ಮನಸ್ಸಲ್ಲೇ ಅನುಭವಿಸ್ತಿದ್ದ, ಅದು ಬೇರೆ. ಈ ಹೆಣ್ಣಿನ ವಿಚಾರದಲ್ಲಿ ಅವನಿಗೆ ಸಹಿಸೋಕೆ ಆಗಲಿಲ್ಲ. ಅಯ್ಯೋ, ಇಂಥ ಸುಂದರಿ ನನ್ನ ರಾಜ್ಯದಲ್ಲಿ ಇದ್ದಾಳೆ ಅಂತ ಗೊತ್ತಾದಾಗ ಅವಳು ನನಗೆ ಬೇಕು ಅಂತ ಹಠ ಹಿಡ್ದ. ಅವಳ ಹತ್ರ ಹೋದ, ಪ್ರೇಮ ನಿವೇದನೆ ಮಾಡ್ದ. ನನಗೆ ನೀನಿಷ್ಟ, ನೀನ್ ನನ್ನ ಜೊತೆ ಬಾ, ಪಾಪ ಆಕೆ ಪತಿವ್ರತೆ, ಆಕೆ ಹೇಳಿದ್ಲು, ನೋಡಿ ನಾನು ಬೇರೆಯವರ ಹೆಂಡತಿ, ಇನ್ನೊಬ್ಬರ ಹೆಂಡತಿಯನ್ನ ಹೀಗೆ ಆಸೆ ಪಡೋದು ಅಥವಾ ಈ ರೀತಿ ಕರೆಯೋದು ಅಥವಾ ನನ್ನ ಜೊತೆ ಈ ರೀತಿ ವರ್ತಿಸೋದು ಒಳ್ಳೆಯದಲ್ಲ ಅಂತ ಹೇಳಿ ಆಕೆಯನ್ನ ಅಥವಾ ಆತನ ಪ್ರೇಮ ನಿವೇದನೆಯನ್ನ ಆಕೆ ತಿರಸ್ಕರಿಸಿಬಿಟ್ಲು. ಮೊದಲೇ ರಾಜ ಬಹಳ ಕೋಪ ಬಂದ್ಬಿಡ್ತು. ಏನು ಮಾಡ್ದ, ಅವಳನ್ನು ತಕ್ಷಣ ಕಿಡ್ನಾಪ್ ಮಾಡ್ಕೊಂಡು ಎತ್ಕೊಂಡು ಒಂದು ಯಾವುದೋ ಮನೆಯಲ್ಲಿ ಹೋಗಿ ಬಚ್ಚಿಟ್ಬಿಟ್ಟ. ಈ ವಿಚಾರ ಅವ್ರ ತಂದೆ ತಾಯಿಗೆ ಗೊತ್ತಾಯಿತು. ಅಯ್ಯೋ ಪಾಪಿ, ಏನೋ ನೀನು ಹೆಣ್ಮಕ್ಳ ಬಗ್ಗೆ ಕೆಟ್ಟದಾಗ ಆಸೆ ಪಡ್ತಿದ್ದೆ ಹೌದು, ಆದರೆ ಒಂದು ಹೆಣ್ಣನ್ನ ಅಪಹರಿಸುವಷ್ಟು ಹಾಳಾಗ್ಬಿಟ್ನ ನನ್ನ ಮಗ. ತಾಯಿ ಮಗನಿಗೇನೋ ಬುದ್ಧಿ ಹೇಳಲಿಕ್ಕೆ ಹೋದ್ಲು, ಆದರೆ ತಂದೆಗೆ ತುಂಬಾ ಕೋಪ ಬಂತು. ಯಾರಿಗೆ? ಈ ನಿಬಂಧನ ಅಂದ್ರೆ ಸತ್ಯವ್ರತನ ತಂದೆ ಹೆಸರು ನಿಬಂಧನ. ನಿಬಂಧನ ಅನ್ನೋ ವ್ಯಕ್ತಿಗೆ ಆ ತಂದೆಗೆ ತುಂಬಾ ಕೋಪ ಬಂತು. ಆ ಕೋಪ ಬಂದಾಗ ಶಾಪ ಕೊಟ್ಬಿಟ್ರು, ಏನು, ನೀನು ಚಂಡಾಲನಾಗಿ ಹೋಗು ಅಂತ. ಎಂಥ ದೊಡ್ಡ ಶಾಪ! ಚಂಡಾಲ ಅಂದ್ರೆ ಗೊತ್ತಲ್ಲ, ಅಂದ್ರೆ ಅವನಿಗೆ ಯಾವುದೇ ರೀತಿಯಲ್ಲೂ ಕೂಡ ಸಮಾಜದಿಂದ ಆಗಲಿ ಅಥವಾ ಯಾವುದೇ ರೀತಿ ಅವನಿಗೆ ಮನ್ನಣೆ ಇಲ್ಲ. ಅವನು ಸಮಾಜದಿಂದ ನಿರ್ಲಕ್ಷ್ಯಕ್ಕೊಳಪಟ್ಟವನು, ಅಥವಾ ಅವನಿಗೆ ಸ್ವರ್ಗವೂ ಇಲ್ಲ, ಚಂಡಾಲ. ಅದಕ್ಕೆ ನಮ್ಮಲ್ಲಿ ಈಗಲೂ ಹಳ್ಳಿ ಕಡೆ ಹೇಳ್ತಾರೆ, ಏ ಅವನ್ ಚಂಡಾಲ ಬಿಡು, ಅವನ್ ಚಂಡಾಲ ಬುದ್ಧಿ ಅವಂದು, ಅಂದ್ರೆ ಒಳ್ಳೆಯವನಲ್ಲ ಅಂತ. ತಂದೆ ಶಾಪ ಕೊಟ್ಬಿಟ್ರು, ನೀನು ಚಂಡಾಲನಾಗಿ ಹೋಗು ಅಂತ. ಅದು ಈ ಮಗನಿಗೆ ಗೊತ್ತಾಯ್ತು, ಅಯ್ಯೋ ನನ್ನ ತಂದೆ ನನಗೆ ಶಾಪ ಕೊಟ್ಬಿಟ್ರ, ಕೋಪ ಬೇರೆ ಬಂದ್ಬಿಡ್ತು. ಆ ಕೋಪ ಇಲ್ಲಿ ಇನ್ನೊಂದು ವಿಚಾರ ಆ್ಯಡ್ ಆಯಿತು. ಹಾಗೆ ತಂದೆ ಶಾಪ ಕೊಡುವ ಸಮಯದಲ್ಲಿ ಅಲ್ಲೇ ಆ ವಶಿಷ್ಠ ಮಹರ್ಷಿಗಳು ಇರ್ತಾರೆ. ಈಗ ಈ ಹೆಣ್ಣನ್ನ ಕಿಡ್ನಾಪ್ ಮಾಡ್ಕೊಂಡು ಬಂದು ಒಂದು ಮನೆಯಲ್ಲಿ ಇಟ್ಟಿದ್ದ, ಅದು ತಂದೆಗೆ ಗೊತ್ತಾಯ್ತು. ತಂದೆ ಶಾಪ ಕೊಟ್ಬಿಟ್ರು, ನೀನ್ ಚಂಡಾಲನಾಗು ಅಂತ. ಅದೇ ಜಾಗದಲ್ಲಿ ತಂದೆ ಶಾಪ ಕೊಡಬೇಕಾದಾಗ ವಶಿಷ್ಠರು ಇದ್ರು. ಅವರು ನಮ್ಮ ತಂದೆಯನ್ನ ಸುಮ್ಮನೆ ಮಾಡ್ಬೋದಿತ್ತು, ಇರೋನೊಬ್ಬ ಮಗ ಅವನಿಗೆ ಶಾಪ ಕೊಡಬೇಡ ಅಂತ ಹೇಳ್ಬೋದಿತ್ತು. ಈ ವಶಿಷ್ಠರು ಹಿಂಗೆ ಮಾಡಲಿಲ್ಲ, ಅಥವಾ ವಶಿಷ್ಠರು ನಮ್ಮ ತಂದೆಯನ್ನ ತಡಿಲಿಲ್ಲ ಅಲ್ವಾ, ನಾನು ಅವರ ವಿರುದ್ಧ ಸೇಡು ತೀರಿಸ್ಕೊಳ್ತೀನಿ ಅಂತ ವಶಿಷ್ಠರ ಮೇಲೆ ಕೋಪ ಬಂದ್ಬಿಡ್ತು. ಒಂದೊಳ್ಳೆ ಸಮಯ ಬರಲಿ, ನಾನು ನಿಮ್ಮ ಮೇಲೆ ಸೇಡು ತೀರಿಸ್ಕೊಳ್ತೀನಿ ಅಂತ ವಶಿಷ್ಠರ ಮೇಲೆ ಕೋಪ ಬಂತು. ಆಯಿತು, ಈಗ ಚಂಡಾಲ ಅಂತ ತಂದೆಯಿಂದ ಶಾಪ ಸಿಕ್ಕಿದೆ, ಇನ್ನು ಈ ನಾಡಿನಲ್ಲಿದ್ದರೆ ಪ್ರಯೋಜನ ಇಲ್ಲ ಅಂತ ಅಂದ್ಕೊಂಡು ಹೆಂಡತಿಯನ್ನ ಕರ್ಕೊಂಡು ಕಾಡಿಗೆ ಹೊರಟ.
ಆ ಸಮಯಕ್ಕೆ ನಿರಂತರವಾಗಿ 9 ವರ್ಷಗಳ ಕಾಲ ಆ ರಾಜ್ಯ ಯಾಕೋ ಗೊತ್ತಿಲ್ಲ, ತುಂಬಾ ಬರಗಾಲ, ಮಳೆ ಇಲ್ಲ, ಬೆಳೆ ಇಲ್ಲ, ಕುಡಿಯೋಕೆ ನೀರಿಲ್ಲ, ದನ ಕರುಗಳಿಗೆ ಮೇವಿಲ್ಲ, ಭಯಂಕರ ಬರಗಾಲ. ಋಷಿ ಮುನಿಗಳೆಲ್ಲ ತತ್ತರಿಸಿ ಹೋಗ್ತಾ ಇದ್ರು. ಈತ ಚಂಡಾಲ ಅನ್ನೋ ಶಾಪ ಪಡ್ಕೊಂಡು ತನ್ನ ಹೆಂಡತಿಯನ್ನು ಕರ್ಕೊಂಡು ಕಾಡಿಗೆ ಬಂದ. ಕಾಡಿಗೆ ಬಂದು ಅಲ್ಲಿ ಹೇಗೋ ಬರಗಾಲ ಇತ್ತು, ನಾಡಿನಲ್ಲಿರುವವ್ರಿಗೂ ಕಷ್ಟ, ಕಾಡಿನಲ್ಲಿರೋರ್ಗೂ ಕಷ್ಟ. ಮೃಗಗಳನ್ನು ಬೇಟೆಯಾಡಿ ಮಾಂಸಗಳನ್ನು ತಿಂತ ಹೇಗೋ ಬದುಕ್ತಾ ಇದ್ರು. ಈ ನಡುವೆ ವಶಿಷ್ಠರ ಮೇಲೆ ಕೋಪ ಬೇರೆ ಇತ್ತಲ್ಲ, ಸೇಡು ತೀರಿಸ್ಕೊಳ್ಬೇಕು ಅಂತ. ಅದೇ ಕಾಡಿನಲ್ಲಿ ವಿಶ್ವಾಮಿತ್ರ ಅನ್ನೋ ಋಷಿ ಕೂಡ ಇದ್ರು. ವಿಶ್ವಾಮಿತ್ರ ಅಂತ ಕೇಳಿದ್ದೀರಾ ನೀವು? ಅಂದ್ರೆ ರಾಮಾಯಣದಲ್ಲೂ ಆ ರಾಮನ ವಂಶಕ್ಕಿದ್ದಂತಹ ಗುರುಗಳು, ರಾಮನಿಗೆ, ಲಕ್ಷ್ಮಣನಿಗೆ, ಆ ಭರತ ಶತ್ರುಘ್ನರಿಗೆ ಇದ್ದಂತಹ ಗುರುಗಳು ವಿಶ್ವಾಮಿತ್ರರು. ಆ ವಿಶ್ವಾಮಿತ್ರರನ್ನ ಬಹಳ ಪ್ರೀತಿಯಿಂದ ಅವರ ಹತ್ರ ಸೇರೋದಿಕ್ಕೆ ಶುರು ಮಾಡ್ತಾನೆ ಈ ಸತ್ಯವ್ರತ. ಅಂದ್ರೆ ಈಗ ಚಂಡಾಲ ಅನ್ನೋ ಪಟ್ಟ ಸಿಕ್ಬಿಟ್ಟಿದೆ, ಏನಾದರೂ ಮಾಡಿ ಈ ಚಂಡಾಲ ಅನ್ನೋ ಶಾಪದಿಂದ ಮುಕ್ತಿ ಆಗಬೇಕು. ಅದಕ್ಕೆ ಋಷಿಮುನಿಗಳ ಸಹವಾಸ ಬೇಕು ಅಥವಾ ಋಷಿಮುನಿಗಳ ಸಹಾಯ ಬೇಕು. ಅದಕ್ಕೆ ವಶಿಷ್ಠರನ್ನಂತೂ ಕೇಳಲಿಕ್ಕಾಗಲ್ಲ, ವಶಿಷ್ಠರ ಮೇಲೆ ಕೋಪ ಇದೆ ಈಗ. ಆ ಸಮಯದ ಅಂದರೆ ಆ ಬರಗಾಲದ ಸಮಯದಲ್ಲೂ ಕೂಡ ಈ ಸತ್ಯವ್ರತ ನಾನಾ ಬೇಟೆಗಳನ್ನು ಆಡಿ ವಿಶ್ವಾಮಿತ್ರರಿಗೂ ಮಾಂಸವನ್ನು ಕಳಿಸ್ತಾ ಇದ್ನಂತೆ. ಯಾಕಂದ್ರೆ ಅವಾಗ ತಿನ್ನೋಕೆ ಊಟ ಇಲ್ಲ, ಬರಗಾಲ. ಈತ ಬೇಟೆಯಾಡಿ ವಿಶ್ವಾಮಿತ್ರರಿಗೂ ಮಾಂಸವನ್ನು ಕಳಿಸಿ ಕೊಡ್ತಾ ಇದ್ದ. ಹಾಗಾಗಿ ವಿಶ್ವಾಮಿತ್ರರಿಗೆ ಈತನ ಬಗ್ಗೆ ಒಂದು ಪ್ರೀತಿ ಇತ್ತು. ಅಷ್ಟೇ ಅಲ್ಲ, ವಶಿಷ್ಠರ ಮೇಲಿನ ಕೋಪಕ್ಕೆ ಈತ ಏನು ಮಾಡ್ದ, ವಶಿಷ್ಠರ ಆಶ್ರಮ ಇತ್ತಲ್ಲ ಕಾಡಲ್ಲಿ, ಅಲ್ಲೊಂದು ಕಾಮಧೇನು ಹಸು ಇತ್ತು. ಅಲ್ಲಿದ್ದಂತಹ ಒಂದು ಹಸು, ಕಾಮಧೇನು ಅಂತಲ್ಲ, ಒಂದು ಹಸು, ಆ ಹಸುವನ್ನು ಕೊಂದು ಅದರ ಹಸಿ ಮಾಂಸವನ್ನೇ ತಿಂದುಬಿಡ್ತಾನೆ. ಅಂದ್ರೆ ವಶಿಷ್ಠರ ಮೇಲಿನ ಕೋಪಕ್ಕೋಸ್ಕರ ಅವರ ಆಶ್ರಮದಲ್ಲಿದ್ದ ಒಂದು ಹಸುವನ್ನು ಕೊಂದು ಹಸಿ ಮಾಂಸವನ್ನೇ ತಿಂದುಬಿಡ್ತಾನೆ ಈತ. ಈಗ ಆತ ಭಯಂಕರವಾದ 3 ಪಾಪಗಳಿಗೆ ಒಳಗಾದ. ಏನು? ಒಂದು, ತಂದೆಗೆ ಸಮ್ಮತವಲ್ಲದ ಒಂದು ಕೆಲಸವನ್ನ ಮಾಡಿದ್ದ ಮೊದಲು. ಅಂದ್ರೆ ಮದುವೆ ಆಗಿರುವ ಹೆಣ್ಣನ್ನ ಅಪಹರಿಸಿಕೊಂಡು ಬಂದು ಅವಳ ಬದುಕನ್ನು ಹಾಳು ಮಾಡಿದ್ದ. ಇದು ಒಂದು ತಪ್ಪು. ಎರಡನೇ ತಪ್ಪು, ವಶಿಷ್ಠರು ಗುರುಗಳು, ದೊಡ್ಡ ಮುನಿಗಳು ಅಥವಾ ಋಷಿಗಳು, ಅವರ ಆಶ್ರಮದ ಹಸುವನ್ನ ಕೊಂದದ್ದು ಎರಡನೇ ತಪ್ಪು. ಮತ್ತೆ ಗೋವಿನ ಹಸಿ ಮಾಂಸವನ್ನ ತಿಂದಿದ್ದು ಮೂರನೇ ತಪ್ಪು.
ಅದಕ್ಕೆ ಅವನನ್ನು ತ್ರಿಶಂಕು, ತ್ರಿ ಅಂದರೆ ಮೂರು, ಶಂಕು ಅಂದರೆ ಪಾಪ, ಮೂರು ಪಾಪಗಳು. ಅದಕ್ಕೆ ಅವನನ್ನು ಅಂದಿನಿಂದ ತ್ರಿಶಂಕು ಅಂತ ಕರೆಯೋಕೆ ಶುರು ಮಾಡಿದ್ರು. ಸರಿ ಆಯಿತು, ಈಗ ದೊಡ್ಡ ದೊಡ್ಡ ಪಾಪಗಳಿದ್ದಾವೆ, ಜೊತೆಗೆ ತಂದೆಯ ಶಾಪ, ಚಂಡಾಲ ಅನ್ನೋ ಶಾಪ, ಇದರಿಂದ ಮುಕ್ತಿ ಆಗಬೇಕು, ಇಲ್ಲಾಂದ್ರೆ ಅದೇ ಕಾಯಂ ಆಗ್ಬಿಡುತ್ತೆ. ಇದಕ್ಕೇನು ಮಾಡಬೇಕು? ಋಷಿ ಮುನಿಗಳ ನೆರವು ಬೇಕು. ಆಗ ವಿಶ್ವಾಮಿತ್ರರು ಈತನಿಗೆ ಬೆಂಬಲ ನೀಡುತ್ತಾರೆ. ಈಗ ತ್ರಿಶಂಕುವಿಗೆ ಒಂದು ಹೊಸ ಆಸೆ ಶುರುವಾಗುತ್ತೆ. ಇದು ಕಾಮಿಡಿ. ಅವನಿಗೆ ಜೀವಂತವಾಗಿದ್ದಾಗಲೇ ಸ್ವರ್ಗಕ್ಕೆ ಹೋಗಬೇಕು ಅನ್ನೋ ಆಸೆ ಬಂದ್ಬಿಡುತ್ತೆ ತ್ರಿಶಂಕುಗೆ. ಈಗ ತ್ರಿಶಂಕುವಿನ ಮೊದಲ ಹೆಸರು ಸತ್ಯವ್ರತ. ಇಲ್ಲಿ ಮೂರು ಪಾಪಗಳನ್ನು ಮಾಡಿದ್ದ. ಒಂದು, ಪರಸ್ತ್ರೀಯನ್ನು ಹಾಳು ಮಾಡಿದ್ದ. ಎರಡನೇದು, ಗುರುಗಳ ಆಶ್ರಮದ ಹಸುವನ್ನು ಕೊಂದಿದ್ದ, ಕಾಮಧೇನುವನ್ನು. ಮೂರನೇದು, ಆ ಮಾಂಸವನ್ನು ಹಸಿ ಹಸಿಯಾದ ಮಾಂಸವನ್ನೇ ತಿಂದಿದ್ದ. ಈ ಮೂರು ಪಾಪಗಳು ಇರೋದ್ರಿಂದ ತ್ರಿ ಅಂದರೆ ಮೂರು, ಶಂಕು ಅಂದರೆ ಪಾಪ, ಮೂರು ಪಾಪಗಳಿಂದ ಅವನು ತ್ರಿಶಂಕು. ಇದೇ ತ್ರಿಶಂಕುವಿಗೆ ಆಸೆ ಬಂತು, ಏನು? ನಾನು ಸ್ವರ್ಗಕ್ಕೆ ಹೋಗಬೇಕು, ಸತ್ತ ಮೇಲೆಲ್ಲ ಸ್ವರ್ಗಕ್ಕೆ ಹೋಗೋದೇ ಅಲ್ವಾ, ಅದರಲ್ಲಿ ಏನು ವಿಶೇಷ? ಆದರೆ ಅವನಿಗೆ ಬಂದ ಆಸೆ ವಿಚಿತ್ರ, ನಾನು ಬದುಕಿದ್ದಾಗಲೇ ಸ್ವರ್ಗಕ್ಕೆ ಹೋಗಬೇಕು ಅಂತ. ಸ್ವರ್ಗಲೋಕದ ಅಧಿಪತಿ ಯಾರು? ಇಂದ್ರ. ನರಕಲೋಕದ ಅಧಿಪತಿ ಯಾರು? ಯಮಧರ್ಮ. ಈಗ ನಾನು ಸ್ವರ್ಗಕ್ಕೆ ಹೋಗಬೇಕು ಜೀವಂತವಾಗಿ, ಹೆಂಗೆ? ಆಗ ವಿಶ್ವಾಮಿತ್ರರಿಗೆ ಈ ಮುಂಚೆ ಮಾಂಸವನ್ನು ಕೊಡ್ತಿದ್ದ, ಆ ಬರಗಾಲ ಇದ್ದ ಸಮಯದಲ್ಲಿ ವಿಶ್ವಾಮಿತ್ರರಿಗೆ ಸ್ವಲ್ಪ ಸಹಾಯ ಮಾಡಿದ್ನಲ್ಲ, ಆ ವಿಶ್ವಾಮಿತ್ರರನ್ನು ಕೇಳಿಕೊಂಡ, ನಾನು ಹೀಗೆ ಸ್ವರ್ಗಕ್ಕೆ ಹೋಗಬೇಕು, ಬದುಕಿದ್ದಾಗಲೇ ದೇಹ ಸಮೇತ ಸ್ವರ್ಗಕ್ಕೆ ಹೋಗಬೇಕು. ಆ ವಿಶ್ವಾಮಿತ್ರರು ಕೂಡ ಆಯ್ತಪ್ಪ ಕಳಿಸ್ತೀನಿ ಅಂತ ಹೇಳಿ ಏನೋ ಅವ್ರ ತಪಶಕ್ತಿಯನ್ನು ಬಳಸಿ ಈ ತ್ರಿಶಂಕುವನ್ನು ಸ್ವರ್ಗಕ್ಕೆ ಕಳಿಸಿಕೊಟ್ರು. ಮೇಲಕ್ಕೆ ಹೋದ. ಕಣ್ಮುಂದೆ ಚಿತ್ರ ಬರಬೇಕು, ರಾಕೆಟ್ ಹೋಗುತ್ತಲ್ಲ ಹಂಗೆ ಮೇಲಕ್ಕೆ ಹೋದ, ಸ್ವರ್ಗಲೋಕಕ್ಕೆ ಹೋದ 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 ಹೋದ, ಸ್ವರ್ಗದ ಬಾಗಿಲವರೆಗೂ ಹೋದ. ಆದರೆ ಸ್ವರ್ಗಲೋಕದ ಒಳಗಡೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ಯಾಕಂದ್ರೆ ಇವನು ಚಂಡಾಲ, ಇವನಿಗೆ ಸ್ವರ್ಗದಲ್ಲಿ ಪ್ರವೇಶ ಇಲ್ಲ. ಮತ್ತೆ ಇನ್ನೊಂದು, ಸತ್ತ ಮೇಲೆ ಸ್ವರ್ಗಕ್ಕೆ ಹೋಗೋದು ಬೇರೆ, ಬದುಕಿದ್ದವರೆಲ್ಲ ಸ್ವರ್ಗಕ್ಕೆ ಬರ್ಲಿಕ್ಕೆ ಶುರು ಮಾಡಿದ್ರೆ ಸ್ವರ್ಗದ ಕತೆ ಏನಾಗಬೇಕು? ಜಾಗನೇ ಇರಲ್ಲ ಆಮೇಲೆ. ಅಲ್ಲಿ ಇಂದ್ರ ಹೇಳ್ದ, ನೋಡಪ್ಪ, ಬದುಕಿದ್ದಾಗಲೇ ಸ್ವರ್ಗಕ್ಕೆ ಬರ್ಲಿಕ್ಕೆ ಆಗಲ್ಲಪ್ಪ, ಮತ್ತೆ ನೀನು ಚಂಡಾಲ ಆಗಿದ್ದೀಯ, ಸ್ವರ್ಗದಲ್ಲಿ ನಿನಗೆ ಪ್ರವೇಶ ಇಲ್ಲ ಅಂತ ಹೇಳ್ದ. ಇಲ್ಲ, ಹೇಗಾದ್ರೂ ನುಸುಳ್ತೀನಿ ಅಂತ. ಈ ಬಸ್ಗಳಲ್ಲಿ ಎಲ್ಲ ರಶ್ ಆದ್ಮೇಲೆ ಎಲ್ಲೋ ಸಂದಿಲ್ ನಾವು ತಗ್ಲಾಕೊಳ್ಳೋಣ ಅನ್ನಂಗೆ ಆಡ್ತೀವಲ್ಲ, ಹಂಗೆ ಇಂದ್ರ ಬೇಡ ಅಂತಿದ್ದಾನೆ, ಇಲ್ಲ ನುಸುಳ್ಕೊಂಡು ಹೋಗ್ತೀನಿ ಅನ್ನೋ ಥರ ಸ್ವರ್ಗದೊಳಗಡೆ ನುಸುಳೋಕೆ ಹೋಗ್ತಾನೆ. ನಾನು ಬೇಡ ಅಂದ್ರೂ ಬರ್ತೀಯಲ್ಲ ಅಂತ ಆ ಇಂದ್ರ ದೂಕ್ ಬಿಡ್ತಾನೆ ಕೆಳಗಡಿಕೆ. ಅಂದ್ರೆ ಒದಿತಾನೆ ಅಂತಲೋ ಅಥವಾ ದೂಕ್ ಬಿಡ್ತಾನೆ. ಸ್ವರ್ಗದಿಂದ ದವಾರುನು ಮತ್ತು ಕೆಳಗಡೆಗೆ ಬೀಳೋಕೆ ಶುರು ಮಾಡ್ತಾನೆ, ಬೀಳ್ತಾ ಇದ್ದಾನೆ. ಇದನ್ನೆಲ್ಲ ನಿಂತ್ಕೊಂಡು ಕೆಳಗಡೆ ವಿಶ್ವಾಮಿತ್ರ ನೋಡ್ತಿದ್ದಾನೆ. ಅಂದ್ರೆ ಯಾರನ್ನ ತ್ರಿಶಂಕುವಿನ ಸ್ವರ್ಗಕ್ಕೆ ಅಂತ ಕಳಿಸಿದ್ನೋ ಅಲ್ಲಿ ಇಂದ್ರದೇವ ದೂಕ್ಬಿಟ್ಟ, ಕೆಳಗೆ ಬರ್ತಾ ಇದ್ದಾನೆ, ಬಿದ್ರೆ ಸತ್ತೋಯ್ತಾನೆ. ಏನ್ ಮಾಡೋದು?
ವಿಶ್ವಾಮಿತ್ರ ತಕ್ಷಣ ತನ್ನ ಶಕ್ತಿಯನ್ನು ಬಳಸಿ ಅಲ್ಲೇ ನಿಲ್ಲಿಸಿಬಿಟ್ಟ. ಈ ಕತೆ ನೋಡಿ, ಈ ಕಡೆ ಸ್ವರ್ಗಕ್ಕೂ ಇಲ್ಲ, ಈ ಕಡೆ ಭೂಮಿ ಮೇಲೂ ಇಲ್ಲ, ಮಧ್ಯದಲ್ಲಿ ನೇತಾಡ್ತಾವನೇ ತ್ರಿಶಂಕು. ಸ್ವರ್ಗಕ್ಕೆ ಹೋಗಬೇಕು ಅಂತ ಆಸೆ ಪಟ್ಟು ಹೋದ, ಇಂದ್ರ ದೂಕ್ ಬಿಟ್ಟ, ಸ್ವರ್ಗಲೋಕದ ಒಳಗಡೆ ಬಿಡ್ಲಿಲ್ಲ. ನೀನು ಚಂಡಾಲ, ನೀನು ಬದುಕಿದ್ದಾಗಲೇ ಸ್ವರ್ಗಕ್ಕೆ ಬರ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಅವನನ್ನು ನೂಕ್ಬಿಟ್ಟ. ಹಂಗ ನೂಕಾದ ಮೇಲೆ ಅಂದ್ರೆ ವಿಶ್ವಾಮಿತ್ರನ ಮಾತಿಗೂ ಅಲ್ಲಿ ಬೆಲೆ ಇಲ್ಲ ಸ್ವರ್ಗದಲ್ಲಿ. ವಿಶ್ವಾಮಿತ್ರ ಏನು ಮಾಡ್ದ, ತನ್ನ ಶಕ್ತಿಯನ್ನು ಬಳಸಿ ಆತನನ್ನು ಅಲ್ಲೇ ನಿಲ್ಲಿಸಿಬಿಟ್ಟ. ಈ ಕಡೆ ಸ್ವರ್ಗಕ್ಕೂ ಇಲ್ಲ, ಈ ಕಡೆ ಭೂಮಿಗೂ ಇಲ್ಲ. ಆ ತ್ರಿಶಂಕುಗೋಸ್ಕರನೇ ಅಂತಲೇ ವಿಶ್ವಾಮಿತ್ರ ಇಂದ್ರನ ಮೇಲಿನ ಕೋಪ ಹೊಸ ಸ್ವರ್ಗವನ್ನೇ ಸೃಷ್ಟಿ ಮಾಡಿಬಿಡ್ತಾನೆ. ಇದು ನಿಮಗೆ ಕತೆ ಅಂತ ಅನ್ನಿಸಬಹುದು, ಬಟ್ ಅದ್ರ ಹಿನ್ನೆಲೆ ಬೇರೆ ಇದೆ, ಹೇಳ್ತೀನಿ. ಹೊಸ ಸ್ವರ್ಗವನ್ನೇ ಸೃಷ್ಟಿ ಮಾಡಿಬಿಡ್ತಾನೆ ತ್ರಿಶಂಕುಗೋಸ್ಕರ. ಅದನ್ನ ಆ ಸ್ವರ್ಗವನ್ನು ಆಳ್ವಿಕೆ ಮಾಡಿಕೊಂಡು ತ್ರಿಶಂಕು ಸಂತೋಷವಾಗಿ ಬದುಕೋಕೆ ಶುರು ಮಾಡ್ತಾನೆ. ಅದನ್ನ ನಾವು ತ್ರಿಶಂಕು ಸ್ವರ್ಗ ಅಂತ ಕರಿತೀವಿ. ಅರ್ಥ ಆಯ್ತಲ್ಲ? ಅಂದ್ರೆ ನಮ್ಮಲ್ಲಿ ಹೇಳ್ತಾರೆ ತ್ರಿಶಂಕು ಸ್ಥಿತಿ ಕಣಪ್ಪ ಒಂದು ಅಂತ. ಅಂದ್ರೆ ಅತ್ತಗೂ ಇಲ್ಲ ಇತ್ತಗೂ ಇಲ್ಲ, ಅಲ್ಲಿಯೂ ಇಲ್ಲ ಇಲ್ಲಿಯೂ ಇಲ್ಲ, ಎಲ್ಲೋ ಒಂದು ಕಡೆ ಇದ್ದಾನೆ ಅಂತ. ಅದಕ್ಕೆ ಸಾಮಾನ್ಯವಾಗಿ ಹಳ್ಳಿ ಕಡೆ ಅಥವಾ ಮಾತನಾಡುವ ಮಧ್ಯೆ, ಅಯ್ಯೋ ಅವನದಂತೂ ತ್ರಿಶಂಕು ಪರಿಸ್ಥಿತಿ ಕಣಪ್ಪ, ತ್ರಿಶಂಕು ಪರಿಸ್ಥಿತಿ ಆದಂಗೆ ಆಗ್ಬಿಟ್ಟಿದೆ. ಈ ಕಡೆ ಅತ್ತೆ ಮನೆನೂ ಇಲ್ಲ, ಅಂದ್ರೆ ಹೆಂಡತಿ ಕಡೆನೂ ಇಲ್ಲ, ಅಮ್ಮನ ಕಡೆನೂ ಇಲ್ಲ, ಎಲ್ಲೋ ಒಂದು ಕಡೆ ಇದ್ದಾನೆ ಅನ್ನೋಂಗೆ ಅಲ್ವಾ? ಹಂಗೆ ತ್ರಿಶಂಕು ಸ್ವರ್ಗ ಅನ್ನೋದು ನಮ್ಮ ಸನಾತನ ಧರ್ಮದಲ್ಲಿ ಒಂದು ಅದ್ಭುತವಾದ ಕತೆ. ಆಗ ಈ ತ್ರಿಶಂಕು ಸ್ವರ್ಗಕ್ಕೆ ಹೋಗಬೇಕು ಜೀವಂತವಾಗಿ ಅಂತ ಅಂದುಕೊಂಡ್ನಲ್ಲ, ಅದೇ ಫಸ್ಟು ಅದೇ ಲಾಸ್ಟು, ಇನ್ಯಾರಿಗೂ. ಯಾಕಂದ್ರೆ ಎಲ್ಲ ಜೀವಂತವಾಗಿರೋರೆಲ್ಲ ನಾವು ಸ್ವರ್ಗಕ್ಕೆ ಹೋಗಬೇಕು ಅಂದ್ರೆ ಸ್ವರ್ಗದ ಕಥೆ ಏನು, ಸ್ವರ್ಗದ ಮಹತ್ವನೇ ಹೊರಟೋಗುತ್ತಲ್ಲ. ಸತ್ತ ಮೇಲೆ ಅವರ ಪಾಪ ಪುಣ್ಯದ ಆಧಾರದ ಮೇಲೆ ಸ್ವರ್ಗವೋ ನರಕವೋ ಆಗಬೇಕು. ಆದರೆ ಬದುಕಿದ್ದ ಆಗಲೇ ಋಷಿ ಮುನಿಗಳ ಇನ್ಫ್ಲೂಯೆನ್ಸ್ ಮೇಲೆ ನಾನು ಸ್ವರ್ಗಕ್ಕೆ ಹೋಗ್ತೀನಿ ಅಂದರೆ ಸ್ವರ್ಗ ಸ್ವರ್ಗ ಆಗಿ ಉಳ್ಕೊಳ್ಳಲ್ಲ ಅದು <laughs> ಅಲ್ವಾ? ಇಂಥ ಚಂಡಾಲರೆಲ್ಲ ಸ್ವರ್ಗಕ್ಕೆ ಹೋಗ್ಬಿಟ್ರೆ ಅದು ಸ್ವರ್ಗ ಹೆಂಗಾಗುತ್ತೆ? ಹಾಗಾಗಿ ನಾವು ಕೂಡ ನಮ್ಮ ಬದುಕಲ್ಲಿ ಹೀಗೆ ತ್ರಿಶಂಕುವಿಗೆ ಬಂದ ಆಲೋಚನೆಗಳೇ ನಮಗೂ ಬರ್ತವೆ. ನೋಡಿ, ಅವನ ಬದುಕನ್ನು ಗಮನಿಸಿ. ಸಿಕ್ಕ ಸಿಕ್ಕಿ ಹೆಣ್ಮಕ್ಳ ಮೇಲೆಲ್ಲ ಆಸೆ ಪಡೋದು, ಮೋಹಗೊಳ್ಳೋದು, ಕಾಮವಾಸನೆಯನ್ನು ಬೀರೋದು ಅವನನ್ನು ಎಲ್ಲಿಗೆ ತಂದು ನಿಲ್ಲಿಸ್ತು? ತಂದೆಯೇ ಶಾಪ ಕೊಟ್ಬಿಟ್ರು ನೋಡಿ. ಇದ್ರೆ ಅಂತ ತಂದೆ ಇರಬೇಕು. ಅಂದ್ರೆ ಮಗ ಎಷ್ಟು ಹೆಣ್ಮಕ್ಳು ಬದುಕು ಹಾಳು ಮಾಡಿದ್ರು ಕೂಡ ಮಗನ ಪರವಾಗಿ ಒಬ್ಬ ವಕೀಲನನ್ನ, ಲಾಯರ್ ನೇಮಕ ಮಾಡಿ ಮಗನನ್ನು ಹೆಂಗಾದ್ರೂ ಮಾಡಿ ರಕ್ಷಣೆ ಮಾಡಿದ್ರೆ ಸಾಕು ಅಂತ ಓಡಾಡೋ ಸ್ವಾರ್ಥ ತಂದೆಗಳು, ಯಾರ ಹೆಣ್ಮಕ್ಳು ಬದುಕು ಹಾಳಾದ್ರೆ ನನ್ನ ಮಗ ಚೆನ್ನಾಗಿರ್ಬೇಕು ಅನ್ನೋ ಕಾಲದಲ್ಲಿ ಆ ತಂದೆ ಯಾರು, ನಿಬಂಧನ ಅನ್ನೋ ಆ ತ್ರಿಶಂಕುವಿನ ತಂದೆ ತನ್ನ ಮಗನಿಗೆ ಶಾಪ ಕೊಡ್ತಾನೆ. ಬೇರೆ ಮಗಳನ್ನ, ಬೇರೆ ಹೆಣ್ಮಗಳನ್ನ, ಮದುವೆ ಆಗಿರೋ ಹೆಣ್ಮಗಳ ಮೇಲೆ ಕಣ್ಣಾಕಿ ಅವಳ ಬದುಕು ಹಾಳು ಮಾಡ್ದಲ್ಲೋ, ನೀನು ಚಂಡಾಲ್ನಾಗಿ ಹೋಗು ಅಂದ್ರೆ ಇರೋನೊಬ್ಬ ಮಗ, ನಾನೇ ಶಾಪ ಕೊಟ್ಟು ಅವನ ಬದುಕು ಹಾಳು ಮಾಡಿಬಿಟ್ರೆ ನನ್ನ ರಾಜ್ಯಕ್ಕೆ ಮುಂದೇನು ಗತಿ ಅಂತ ಅವನು ಯೋಚನೆ ಮಾಡಲಿಲ್ಲ.
ತಂದೆ ಅಂದರೆ ಹಂಗಿರಬೇಕು ಅಲ್ವಾ? ಅಂದರೆ ಒಂದೇ ಸಾರಿ ಶಾಪ ಕೊಟ್ಬಿಡಿ, ಮನೆಯಿಂದ ಹೊರಗಡೆ ಹಾಕ್ಬಿಡಿ ಅಂತ ಅಲ್ಲ, ವಿರೋಧಿಸಬೇಕು. ಏ, ನೀನು ಮಾಡ್ತಿರೋ ತಪ್ಪು ಕಣೋ, ಇದೊಂದು ಬಾರಿ ನಾನು ನಿನ್ನ ಪರ ನಿಂತು ನಿನ್ನನ್ನು ರಕ್ಷಿಸಬಲ್ಲೆ, ಮುಂದಿನ ಸಾರಿ ಹಿಂಗಾದ್ರೆ ನೀನು ಮಗ ಅನ್ನೋದನ್ನು ಮರಿತೀನಿ, ಯಾಕಂದ್ರೆ ನನಗೆ ಧರ್ಮ ಮುಖ್ಯ ಅಲ್ವಾ? ತಂದೆ ಹಿಂಗಿರಬೇಕು, ಆಗ ಮಕ್ಕಳು ಹಾದಿಗೆ ಬರ್ತಾರೆ. ಅಯ್ಯೋ ನಾನು ಏನು ಮಾಡಿದ್ರು ನಮ್ಮ ತಂದೆ ನನ್ನನ್ನು ಕಾಪಾಡ್ತಾರೆ ಅನ್ನೋ ಬಂಡ ಧೈರ್ಯ ಬಂದುಬಿಟ್ರೆ ಅವ್ರು ಏನೇನೋ ಮಾಡ್ಲಿಕ್ಕೆ ಶುರು ಮಾಡ್ತಾರೆ ಅಲ್ವಾ? ಇದು ತ್ರಿಶಂಕು ಅಂತಕ್ಕಂಥ ಒಬ್ಬ ವ್ಯಕ್ತಿ ತನ್ನ ಹುಚ್ಚಾಟದಿಂದ ಮಾಡಿಕೊಂಡಂತ ಎಡವಟ್ಟು. ಇದಿನ್ನೂ ದೀರ್ಘವಾಗಿ ಆ ಸ್ವರ್ಗಕ್ಕೆ ಕಳಿಸಬೇಕು ಅನ್ನೋ ತಯಾರಿ ನಡೆಯೋ ಸಮಯದಲ್ಲಿ ಬೃಹಸ್ಪತಿಗಳು ಬರ್ತಾರೆ. ಅಂದರೆ ದೇವತೆಗಳಿಗೆ ಗುರು ಬೃಹಸ್ಪತಿ. ಆ ಬೃಹಸ್ಪತಿ ಬಂದು, ಅಲ್ಲ ನೀವೇನು ಮಾಡ್ತಿದ್ದೀರಪ್ಪ ವಿಶ್ವಾಮಿತ್ರ, ನಿನ್ನ ಶಕ್ತಿಯನ್ನ ಬೇರೆ ಯಾವುದಕ್ಕಾದ್ರೂ ಬಳಸು, ಆದರೆ ನೀನು ಸ್ವರ್ಗಕ್ಕೆ ಕಳಿಸ್ಲಿಕ್ಕೆ ಬಳಸ್ತಾ ಇದೀಯ, ಹಿಂಗೆ ಇನ್ಯಾರೋ ರಾಜ ಬರ್ತಾನೆ ನನ್ನೂ ಕಳಿಸು ಅಂತಾನೆ, ನನ್ನೂ ಕಳಿಸು ಅಂತಾನೆ, ಹಿಂಗಾಗ್ಬಿಟ್ರೆ ಸ್ವರ್ಗದ ಗತಿ ಏನು? ಆಯಿತು, ಎಕ್ಸೆಪ್ಷನ್, ಇವನು ಇದೊಂದು ವಿಚಾರದಲ್ಲಿ ಮಾತ್ರ ಓಕೆ, ಬೇರೆ ಯಾರಿಗೂ ಈ ಥರ ಮಾಡ್ಲಿಕ್ಕೆ ಹೋಗ್ಬೇಡಪ್ಪ ಅಂತ ಹೇಳಿ ಅಲ್ಲಿಂದ ಹೊರಡ್ತಾನೆ ಅಲ್ವಾ? ಹಂಗೆ ಏನೂ ಈಗ ಸುಮ್ಮನೆ IAS KAS ಕಷ್ಟಪಟ್ಟು ಆಗಿ ಪುಣ್ಯ ಮಾಡಿ ಸ್ವರ್ಗಕ್ಕೆ ಹೋಗಿ, ಕಷ್ಟಪಟ್ಟು ಎಕ್ಸಾಮ್ ಓದಿ ಬರೀರಿ, ಆಮೇಲೆ IAS KAS ಏನೋ ಒಂದು ಆಗಿ, ಅದನ್ನು ಬಿಟ್ಟು ನಾನು ಇನ್ಫ್ಲೂಯೆನ್ಸರ್ ಹೋಗ್ತೀನಿ ಅಂದರೆ ತ್ರಿಶಂಕುವಿನ ಪರಿಸ್ಥಿತಿ, ಆ ಕಡೆನೂ ಇಲ್ಲ ಈ ಕಡೆನೂ ಇಲ್ಲ, ಹಂಗಾಗ್ಬಿಡುತ್ತೆ ಕತೆ. ಹಾಗಾಗಿ ಜೀವನದಲ್ಲಿ ತ್ರಿಶಂಕುವಿನ ಥರ ಹುಚ್ಚು ಆಸೆಗಳನ್ನು ನಾವು ಬಿಡಬೇಕು ಅಂತ.